Yes sir.
Dharwad Dasara ಜಂಬೂ ಸವಾರಿ ಉತ್ಸವವನ್ನು ಇದೇ ಅಕ್ಟೋಬರ್ ಒಂದರಂದು ಅತ್ಯಂತ ವಿಜೃಂಭಣೆಯಿಂದ ನಾವು ಆನೆಗಳು ಮತ್ತು ದಸರಾ ಮೆರವಣಿಗೆಯನ್ನು ಮಾಡ್ತೇವೆ. ಇವತ್ತೀಗಾಗಲೇ ಪ್ರಥಮವಾಗಿ ದಿನಾಂಕ ಇಪ್ಪತ್ತರಂದು ಧಾರವಾಡದ ಕಡಪ ಕಲಾ ಮೈದಾನದಲ್ಲಿ ವಸ್ತು ಪ್ರದರ್ಶನವನ್ನು ಹಾಗೂ ಮಾರಾಟ ಮಳಿಗೆಗಳನ್ನು ಇವತ್ತು ಪ್ರಾರಂಭ ಆಗಿದೆ. ಅದ್ರ ಜೊತೆಗೇ ನಿನ್ನೆ ದೇವಿಯ ಮೂರ್ತಿ ಪ್ರತಿಷ್ಠಾನ ಮಾಡೋದ್ರ ಜೊತೆಗೆ ಇವತ್ತು ದಸರಾ ನವರಾತ್ರಿಯ ಉತ್ಸವದ ಚಾಲನೆಯನ್ನು ಸಹ ನೀಡಲಾಗಿದೆ. ಇವತ್ತು ಅತ್ಯಂತ ವಿಜೃಂಭಣೆಯಿಂದ ಕಳೆದ ಇಪ್ಪತ್ತೊಂದು ವರ್ಷಗಳಿಂದ ಇವತ್ತು ಅನೇಕ ಏರುಪೇರುಗಳಲ್ಲಿಯೂ ಸಹ ಈ ದಸರಾ ಉತ್ಸವವನ್ನು ದೇವಿಯ ಆಶೀರ್ವಾದದಿಂದ ಆಚರಣೆಯನ್ನು ಮಾಡ್ಕೊತಾ ಬರ್ತಾಯಿದೆ. ಇದೊಂದು ಧಾರವಾಡಕ್ಕೆ ಒಂದು ಹೆಮ್ಮೆಯ ಒಂದು ವಿಷಯವಾಗಿದೆ. ಇವತ್ತೀಗಾಗಲೇ ಜನರ ಸಹಕಾರ ಮತ್ತು ಅದರ ಅಭಿಮಾನ ನನಗೂ ಗೊತ್ತಿರಲಿಲ್ಲ. ಭಾಳ ಜನ ಹೇಳ್ತಾರೆ ನಮ್ಮ ನೋಡಿದ ಕೂಡಲೇ, ಏ ದಸರಾ ಮಸ್ತ್ ಮಾಡ್ತಾರೆ ಸರ್ ಅಂಥೇಳಿ. ಬೇರೆ ಬೇರೆ ಊರು ಹಳ್ಳಿಗಳ ಜನ ಸತೆ ಇವತ್ತು ಮಾಡೋದು ನೋಡಿದ್ರೆ ನಮ್ಗೆ ಅವ್ರ ಮಾತುಗಳೇ ಸ್ಫೂರ್ತಿಯಾಗಿದೆ. ಇವತ್ತು ಜನರ ಒಂದು ಬೆಂಬಲ, ಅನೇಕ ಕಾರ್ಯಕ್ರಮಗಳು ಹಾಕ್ತಿದ್ವಿ. ಇವತ್ತು ಸರ್ಕಾರ ನಮ್ಗೆ ಆರ್ಥಿಕ ಸಹಾಯ ಮಾಡಂದ್ರೆ ಇವತ್ತು ಅಷ್ಟೊಂದು ಇರಲಾರ್ದಕ್ಕೆ ನಾವು ನಮ್ಮ ಕೈಲಾದ ಮಟ್ಟಿಗೆ ಮತ್ತು ದಾನಿಗಳು ನಮ್ಮ ಗೆಳೆಯರು ಏನು ಕೂಡಿ ಮಾಡ್ತೀವಿ ಅದನ್ನು ಮಾಡ್ತಾಯಿದ್ದೇವೆ. ಕಳೆದ ಕೆಲವು ದಿನಗಳಿಂದ ಐದು ಆರು ಆನೆ ತನಕ ತರಿಸಿದ್ವಿ. ಇವತ್ತು ಆನೆಗಳು ಸಮಸ್ಯೆ ಆಗಿದೆ. ಇರುವ ರಾಜ್ಯದಾಗ ಒಂದು ಎಂಟು ಒಂಬತ್ತು ಆನೆ ಇದಾವೆ. ಈಗ ಆನೆ ಆ ಒಂಬತ್ತು ಆನೆ ಒಳಗೆ ಎರಡು ಆನೆ ಸತ್ತಾವ. ಎರಡು ಮೂರು ಆನೆಗಳನ್ನು ಫಾರೆಸ್ಟ್ ಇಲಾಖೆಯವ್ರು ಹಿಡ್ಕೊಂಡು ಹೋಗಿದ್ದಾರೆ. ಮೂರು ಆನೆಗಳನ್ನು ನಾವು ಈಗಾಗಲೇ ಬುಕ್ ಮಾಡಿದ್ವಿ. ಅದರಾಗೆ ಒಂದು ಆನೆನ ಉಡುಪಿ ಪೇಜಾವರ ಸ್ವಾಮಿ ಮಠಕ್ಕೆ ಹೋಯ್ತು. ಅದು ಎರಡು ಆನೆಗಳು ಬರುವ ನಿರೀಕ್ಷೆ ಇದೆ. ಇವತ್ತು ಒಂದನೇ ತಾರೀಕಿಗೆ ಅತ್ಯಂತ ವಿಜೃಂಭಣೆಯಿಂದ ಮಾಡೋದ್ರ ಜೊತೆಗೆ ನಾವು ಇಪ್ಪತ್ತೈದು ಇಪ್ಪತ್ತಾರರಿಂದ ಎರಡನೇ ತಾರೀಕೊಳಗೆ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಇವತ್ತು ಅದರ ಅಂಗವಾಗಿ ಧಾರವಾಡದ ಗಾಂಧಿನಗರದಲ್ಲಿ ಇವತ್ತು ದಸರಾ ಜಂಬೂ ಸವಾರಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದೇವೆ. ಅದಕ್ಕಾಗಿಯೇ ನಗೆ ಹಬ್ಬವನ್ನು ನಾವು ಆಚರಣೆಯಲ್ಲಿಟ್ಟಿದ್ದೇವೆ. ಸನ್ಮಾನ್ಯ ಗುರುರಾಜ್ ಹೊಸಕೋಟೆಯವರು ಏನು ಖ್ಯಾತ ಸಂಗೀತಗಾರರು, ಜಾನಪದ ಕಲಾವಿದರಿದ್ದಾರೆ, ಅವರು ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಈ ಕಲಿಯುಗದ ಕುಡುಕ ನಾಟಕ ಅದನ್ನು ಪ್ರದರ್ಶನ ಇಟ್ಟಿದ್ದೇವೆ. ನಗೆ ಹಬ್ಬವನ್ನು ಇಟ್ಟಿದ್ದೇವೆ. ಹೇಮಾ ವಾಗ್ಮೋಡಿಯವರಿಂದ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಭರತನಾಟ್ಯ ಕಾರ್ಯಕ್ರಮ ಇಟ್ಟಿದ್ದೇವೆ. ಅದ್ರ ಜೊತೆಗೇ ಅನೇಕ ಕಾರ್ಯಕ್ರಮವನ್ನು ನಾವು ಏರ್ಪಡಿಸೋದ್ರ ಜೊತೆಗೆ ಇವತ್ತು ನಾವು ಮಹಿಳೆಯರಿಗಾಗಿ ಮತ್ತು ಮಕ್ಕಳಿಗಾಗಿ ಕಾರ್ಯಕ್ರಮಗಳನ್ನು ಸಹ ನಮ್ಮ ಮಹಿಳಾ ತಂಡದವರು ಮಾಡಲಿದ್ದಾರೆ. ಮಹಿಳೆಯರು ಇವತ್ತು ಆಹಾರ, ಅವರು ತಯಾರಿಸಿದ ಅಡುಗೆ ಸ್ಪರ್ಧೆ ಅನ್ನು ಏರ್ಪಡಿಸಿದ್ದಾರೆ. ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ. ಅದ್ರ ಜೊತೆಗೆ ಮಹಿಳೆಯರಿಗಾಗಿ ಫ್ಯಾಷನ್ ಶೋವನ್ನು ಏರ್ಪಡಿಸಿದ್ದಾರೆ. ಮಕ್ಕಳಿಗಾಗಿ ಚಿತ್ರಕಲಾ ಸ್ಪರ್ಧೆ ಮತ್ತು ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಎಲ್ಲ ಕಾರ್ಯಕ್ರಮಗಳಿಗೆ ಸಾರ್ವಜನಿಕರು, ನಮ್ಮ ಧಾರವಾಡ ನಗರದ ಜನತೆ, ಸುತ್ತಮುತ್ತಲ ಜನತೆ ಸಹಕಾರ ನೀಡಬೇಕು. ಅದ್ರ ಜೊತೆಗೆ ತಮ್ಮೆಲ್ಲರ ಸಲಹೆ ಸಹಕಾರ ಇರಬೇಕು ಅಂತೇಳಿ ಕೇಳ್ತಾ, ಇವತ್ತು ಒಂದನೇ ತಾರೀಕಿಗೇನು ಜಂಬೂ ಸವಾರಿ ಮೆರವಣಿಗೆ ಬಂದೆ, ಆ ಮೆರವಣಿಗೆಯಲ್ಲಿ ನಮ್ಮ ಪ್ರತಿಷ್ಠಿತ ನಾಡಿನ ಸ್ವಾಮೀಜಿಯವರು ಆಗಮಿಸ್ತಾರೆ. ಅದರಲ್ಲಿ ಕೋಡಿಮಠದ ಶ್ರೀಗಳು ಆಗಮಿಸ್ತಾರೆ. ಆಮೇಲೆ ಕೊಪ್ಪಳದ ಗವಿಸಿದ್ದೇಶ್ವರ ಮಠದ ಸ್ವಾಮೀಜಿಯವರು ಆಗಮಿಸ್ತಾರೆ. ನಮ್ಮ ಫಕೀರ್ ದಿಂಗಾಲೇಶ್ವರ ಸ್ವಾಮಿಗಳು, ಅದರ ಜೊತೆಗೆ ನಮ್ಮ ಪಂಚಮಸಾಲಿ ಜಗದ್ಗುರುಗಳು ಪೀಠದ ಕೂಡಲ ಸಂಗಮ ಸ್ವಾಮೀಜಿಯವರು ಮತ್ತು ಮೂರು ಸಾವಿರ ಮಠ ಸ್ವಾಮಿಗಳು, ಹೀಗೆ ಅನೇಕ ಸ್ವಾಮೀಜಿಯವರ ಜೊತೆಗೇ ನಾಡಿನ ಹಿರಿಯ ರಾಜಕಾರಣಿಗಳು ಅವರನ್ನು ಮತ್ತು ಸಾಹಿತಿಗಳನ್ನು ಕರೆಯುವಂಥ ಒಂದು ಕಾರ್ಯಕ್ರಮ ಹಾಕಿಕೊಂಡಿದ್ದೇವೆ. ಇದನ್ನು ಯಶಸ್ವಿಗೆ ಎಲ್ಲರೂ ಸಹಕರಿಸಿ ಒಂದನೇ ತಾರೀಕು ನಡೆಯುವ ದಸರಾ ಜಂಬೂ ಸವಾರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಧಾರವಾಡದ ನಾಗರಿಕರು ಬೆಂಬಲ ಮಾಡಬೇಕು. ಅದರ ಮಾರ್ಗ ಧಾರವಾಡದ ಗಾಂಧಿನಗರದಿಂದ ಪ್ರಾರಂಭ ಆಗುತ್ತೆ. ಈಶ್ವರ ದೇವಸ್ಥಾನ, ಬಂಡೆಮ್ಮ ದೇವಸ್ಥಾನದಲ್ಲಿ ಅಂಬಾರಿ ಪೂಜೆ ಮಾಡೋದ್ರೊಂದಿಗೆ ಗಾಂಧಿನಗರದಿಂದ ಚಾಲನೆ ನೀಡಿ ಅದು ಕಡಪ ಇದು ಕಡಪ ಮೈದಾನಕ್ಕೆ ಮುಕ್ತಾಯ ಆಗುತ್ತೆ. ಇದು ವಿದ್ಯಾಗಿರಿ, ವಿದ್ಯಾಗಿರಿಯಿಂದ ಟೋಲ್ ನಾಕ, ಟೋಲ್ ನಾಕದಿಂದ Bagalkot petrol pump, Bagalkot petrol ಪಂಪ್ನಿಂದ ಹೊಸ ಯಲ್ಲಾಪುರ ಮಾರ್ಗವಾಗಿ ನಮ್ಮ ಸುಭಾಷ್ ರಸ್ತೆಯಲ್ಲಿ ಹಾಯ್ದು ಕೊನೆಗೆ ಕಡಪ ಮೈದಾನದಲ್ಲಿ ಮುಕ್ತಾಯಗೊಳ್ಳುತ್ತೈತೆ. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಅವತ್ತಿನ ಮೆರವಣಿಗೆಗೆ ಧಾರವಾಡದ ಜನತೆ ಬಂದು ದೇವಿಯ ಆಶೀರ್ವಾದ ಮತ್ತು ಕೃಪೆ ಎಲ್ಲರೂ ಒಳಗಾಗಬೇಕಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತೇನೆ.